ಎಲ್ಲ ಡೆವಲಪ್ಮೆಂಟ್ಸ್ಗೂ ಸರಿಯಾಗಿ ದುಡ್ಡು ತಲುಪಿದೆ, ಯಾವ ಕೆಲಸನೂ ನಿಂತಿಲ್ಲ. ಕಾರ್ಯಕ್ರಮ ಬಹಳಷ್ಟು ಜನ ಪ್ರಯೋಜನ ಪಡ್ಕೊಂಡಿದ್ದಾರೆ. ಸೋಂಬೇರಿಗಳು ಹೆಂಗಾಗ್ತಾರೆ? KH ಮುನಿಯಪ್ಪರು ನಮ್ಮ ಸಮುದಾಯದ ನಾಯಕರು. ಕೊತ್ತೂರು ಮಂಜು ಕೋಲಾರದ ಆರಾಧ್ಯ ದೈವ ಅಂತ ಹೇಳ್ತೀವಿ. ಸ್ವಾಮಿ ಕೂಡ ಬೆಂಗಳೂರಿನವರೇ, ಅಲ್ಲಿ ಕಾರ್ಪೊರೇಟರ್ ಆಗಿದ್ದವರು. ಬಡವ್ರಿಗೆ ಏನಾದರೂ ಮಾಡಿದಾರ? ಒಂದೇ ಒಂದು ಕಾರ್ಯಕ್ರಮ, ಯಾರಿಗಾರು ಕೆಲಸ ಕೊಟ್ಟಿದ್ದಾರ, ಯಾರಿಗಾದ್ರೂ ಲೋನ್ ಕೊಟ್ಟಿದ್ದಾರ? ಇದ್ರ ಬಗ್ಗೆ ಅವ್ರು ಏನಾದರೂ ತೋರಿಸ್ಬಿಡ್ಲಿ. ಯಾವುದು ಜಾತಿ ಧರ್ಮ ಭೇದ ಭಾವ ಇಲ್ಲ, ಬಡವರು ಬಡವರು, ಬಡವರಿಗೆ ಸಿಗಬೇಕಾದ ಸವಲತ್ತುಗಳೇನು ಬೇಕು ಅದನ್ನು ಕೊಡಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಏನಾದರೂ ಮಾಡಿದ್ದಾರೆ ಅಂದರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರ. ಈ ಹಿಂದೆ ಸಂಸದರಾಗಿದ್ರಲ್ಲ, ಅವ್ರೇನು ತಾವು ಒಳಗಿನವರು ಅಂತ ಹೇಳ್ಕೊಳ್ತಾರೆ, ಅವ್ರೇನು ಅಭಿವೃದ್ಧಿ ಮಾಡಿದ್ದಾರೆ?
The Kolar ನ್ಯೂಸ್ಗೆ ಸ್ವಾಗತ. ಹೇಳಿ ಕೇಳಿ ಕಾಂಗ್ರೆಸ್ನ ಭದ್ರಕೋಟೆಯಾಗಿತ್ತು ಕೋಲಾರ ಲೋಕಸಭಾ ಕ್ಷೇತ್ರ. ಆದರೆ ಕೆಲವು ಕಾರಣಾಂತರಗಳಿಂದ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಇಲ್ಲಿ ಖಾತೆ ತೆರೆಯುವಲ್ಲಿ ಯಶಸ್ವಿಯಾಗಿತ್ತು. ಆದರೆ ಈಗ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕೋಲಾರ ಕ್ಷೇತ್ರದಲ್ಲಿ ಭದ್ರಕೋಟೆಯನ್ನ ಪುನರ್ ನಿರ್ಮಾಣ ಮಾಡುವ ಹಂತದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ KV Gautam ಅವ್ರನ್ನ ಇಲ್ಲಿ ಆಯ್ಕೆ ಮಾಡಿ ಘೋಷಣೆ ಮಾಡಿತು. ಅವರು ಇವತ್ತು ನಮ್ ಜೊತೆಗಿದ್ದಾರೆ. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಯಾವ್ಯಾವ ರೀತಿಯಾಗಿ ಪ್ರಚಾರ ಮಾಡ್ತಿದ್ದಾರೆ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರಮ್ಮ.
ಸರ್, ಹೊರಗಿನವರು ಅಂತ ಹೇಳಿದ್ರು ಸಹ ಕ್ಷೇತ್ರದಲ್ಲಿ ಬೀಡು ಬಿಟ್ಟು ನೀವು ಪ್ರಚಾರ, ಅಬ್ಬರದ ಪ್ರಚಾರ ಮಾಡ್ತಾ ಇದ್ದೀರಾ. ದಿನ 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 ಹೆಚ್ಚು ಮಾಡ್ತಾನೆ ಇದ್ದೀರಾ. ಹೇಗೆ ಇದೆಲ್ಲ ಸಾಧ್ಯ ಸರ್?
ಕೋಲಾರ ನನಗೇನು ಹೊಸದಲ್ಲ, ಈಗಾಗಲೇ ಹಲವಾರು ಬಾರಿ ಹೇಳಿದ್ದೀನಿ. ನಮ್ಮ ಬಹಳಷ್ಟು ನೆಂಟರು ಇಲ್ಲಿದ್ದಾರೆ ಕೋಲಾರದಲ್ಲಿ. ಪ್ರತಿ ಹಳ್ಳಿಯಲ್ಲೂ ನಮ್ಮ ರಿಲೇಟಿವ್ಸ್ ಇದ್ದಾರೆ. ನಮ್ಮ ಸಿಸ್ಟರ್ಸ್ನ ಇಬ್ಬರು ಇಲ್ಲೇ ಕೊಟ್ಟಿರೋದು. ಮತ್ತು ನಾನು ಆರ್ಗನೈಸೇಷನಲ್ಲಿದ್ದಾಗ ನನಗೆ ಕೋಲಾರ ಇನ್ಚಾರ್ಜ್ ಕೊಟ್ಟಿದ್ದೆ, ಹಾಗಾಗಿ ನನಗೆ ಭಾಳಷ್ಟು ಸ್ನೇಹಿತರಿದ್ದಾರೆ. MLAಗಳೆಲ್ಲ ನನಗೆ ಭಾಳ ಸಹಕಾರ ಕೊಡ್ತಾರೆ. ಹಂಗಾಗಿ ನನಗೇನು ಕಷ್ಟ ಅನ್ನಿಸ್ತಾ ಇಲ್ಲ. ನಾನು ಹಗಲು ರಾತ್ರಿ ಓಡಾಡ್ತಾ ಇರೋದ್ರಿಂದ ನನಗೆ ಚೆನ್ನಾಗಿದೆ, ಈಗ ವಾತಾವರಣ ಚೆನ್ನಾಗಿದೆ.
ಯಾವುದೇ ಪಕ್ಷದಲ್ಲಿ ಒಬ್ಬ ಅಭ್ಯರ್ಥಿಯಾಗಿ ಘೋಷಣೆ ಆದ್ಮೇಲೆ ಅವ್ರನ್ನ ಟೀಕೆ ಮಾಡೋದೇ ಕೆಲಸವಾಗಿ ಇಟ್ಕೊಂಡಿರ್ತಾರೆ ವಿರೋಧ ಪಕ್ಷದವರು. ನಿಮ್ ಪಕ್ಷದ ಆಗಿರ್ಬೋದು, ಬೇರೆ ಪಕ್ಷ ಆಗಿರ್ಬೋದು, ಯಾವ್ದನ್ನ ಆಗಿರ್ಬೋದು. ಈಗ ಹೊರಗ್ನವ್ರು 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 ಅಂತ ಹೇಳ್ತಾನೆ ಇದ್ದಾರೆ. ವಲಸಿಗರಿಗೆ ಕೊಡ್ತಾರೆ ಟಿಕೆಟ್, ವಲಸಿಗರಿಗೆ ಕೊಡ್ತಾರೆ ಅಂತ. ಅಭಿವೃದ್ಧಿ ಮಾಡೋದಕ್ಕೆ ವಲಸಿಗರ ಅವಶ್ಯಕತೆ ಇಲ್ಲ ಅಂತ ಕೆಲವರ ಅಭಿಪ್ರಾಯ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಆಯಿತು, ನೀವು ಈ ಹಿಂದೆ ಸಂಸದರಾಗಿದ್ರಲ್ಲ, ಅವ್ರೇನು ತಾವು ಒಳಗಿನವರು ಅಂತ ಹೇಳ್ಕೊಳ್ತಾರೆ, ಅವ್ರೇನು ಅಭಿವೃದ್ಧಿ ಮಾಡಿದ್ದಾರೆ? ಹೇಳ್ಕೊಳ್ಳೋಂಥ ಅಭಿವೃದ್ಧಿ ಮಾಡಿದಾರ? ಸೋಷಿಯಲ್ ಸರ್ವಿಸ್ ಮೈಂಡ್ ಇರಬೇಕು ಏನಾದರೂ ಅವರು. ಆಮೇಲೆ ಇಡೀ ಭಾರತ ಒಂದು, ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಅಂತ ಹೇಳೋ ಈ ಪಕ್ಷ ಪಕ್ಕದಲ್ಲಿ ಒಂದು 60 ಕಿಲೋಮೀಟರ್ ನಾವು ಹೊರಗಿನವ್ರಾಗ್ಬಿಡ್ತೀವ? ಹೇಗೆ ಸಾಧ್ಯ? ಯಾಕೆ ಇಲ್ಲಿ ಬೆಂಗಳೂರಿಂದ ಇಲ್ಲಿ ಬಂದು ನಾನು ಮೊದಲನೇ ಅಭ್ಯರ್ಥಿನ ಬಂದಿರೋದು. ಇಲ್ಲಿ ತನಕ ಸಂಸದರಾಗಿರೋರು ಕೂಡ ಎಲ್ಲ ಬೆಂಗಳೂರಿನವರೇ. ಮುನಿಸ್ವಾಮಿ ಕೂಡ ಬೆಂಗಳೂರಿನವರೇ, ಅಲ್ಲಿ ಕಾರ್ಪೊರೇಟರ್ ಆಗಿದ್ದವರು. ಆಮೇಲೆ ಇಲ್ಲಿಂದ ಕೃಷ್ಣ ಬೈರೇಗೌಡರು ಹೋಗಿದ್ದಾರೆ, ನಜೀರ್ ಅಹಮದ್ ಹೋಗಿದ್ದಾರೆ, ಹಲವಾರು ಜನ ಅಲ್ಲೂ ಹೋಗಿ ಶಾಸಕರಾಗಿದ್ದಾರೆ. ಎಲ್ಲೂ ಜನಗಳಲ್ಲಿ ಅಂತ ಭೇದ ಭಾವ ಇಲ್ಲ. ಏನು ಅಕ್ಸೆಪ್ಟೆನ್ಸ್, ಒಳ್ಳೆ ಮನುಷ್ಯ ಇದ್ದಾರೆ, ಕೆಲಸ ಮಾಡ್ತಾರೆ ಅನ್ನೋದು ಮುಖ್ಯ. ಇವ್ರಿಗೆ ಹೇಳ್ಕೊಳ್ಳೋಂಥ ಸಾಧನೆಗಳು ಏನೂ ಮಾಡಿಲ್ಲ. ಕೇಂದ್ರದಲ್ಲಿ BJP ಸರ್ಕಾರನೂ ಇದುವರೆಗೂ ಹೇಳ್ಕೊಳ್ಳೋಂಥ ಸಾಧನೆ ಮಾಡಿಲ್ಲ. ಇಲ್ಲಿ ಯಾರು 5 ವರ್ಷ ಇದ್ದರು ಅವರು ಕೂಡ ಹೇಳ್ಕೊಳ್ಳೋಂಥ ಸಾಧನೆ ಮಾಡಿಲ್ಲ. ಜನಗಳ ಬಳಿ ಹೋಗೋದಕ್ಕೆ ಅವ್ರಿಗೆ ವಿಷಯನೇ ಇಲ್ಲದೆ ಇರೋಂಥ ಸಂದರ್ಭದಲ್ಲಿ ಈ ಹೊರಗಿನವರು ಒಳಗಿನವರು ಅವರೇ ತೆಗಿತಾರೆ. ಜನರ ಅಭಿಪ್ರಾಯ ಇಲ್ಲ. ನಾನೆಲ್ಲ ಓಡಾಡ್ತಾ ಇದ್ದೀನಲ್ಲ, ಜನಗಳಲ್ಲಿ ಅಕ್ಸೆಪ್ಟೆನ್ಸ್ ಇದೆ. ಎಜುಕೇಟೆಡ್ ಇದ್ದಾನೆ, ಚೆನ್ನಾಗಿ ಮಾತಾಡ್ತಾನೆ, ನಮ್ಮ ಕಷ್ಟ ಸುಖ ಆಲಿಸ್ತಾನೆ, ನಮ್ಮ ಪರವಾಗಿ ನಿಂತ್ಕೊಂಡು ಪಾರ್ಲಿಮೆಂಟಲ್ಲಿ ಮಾತಾಡೋಂಥ ಶಕ್ತಿ ಇದೆ ಅಂತ ಜನಗಳಿಗೆ ಅರಿವಾಗಿ ಬರ್ತಾ ಇದ್ದಾರೆ ಹೊರತು ಜನಗಳಲ್ಲಿ ಅಭಿಪ್ರಾಯ ಇಲ್ಲ. ಇವ್ರಿಗೆ ಮಾಡೋಕೆ ಇನ್ನೇನು ಕೆಲಸ ಇಲ್ವಲ್ಲ, ಏನು ಹೇಳ್ಕೊಳ್ಳೋಕೆ ಸಾಧನೆ ಇಲ್ವಲ್ಲ, ಹಾಗಾಗಿ ಇದನ್ನು ಹುಟ್ಟಾಕ್ತಾ ಇದ್ದಾರೆ ಅಷ್ಟೇ.
KH Muniyappa ಅವರು ಅಷ್ಟಾಗಿ ಕಾಣಿಸ್ಕೊಳ್ತಾ ಇಲ್ಲ, ಇನ್ನೂ ಬಿರುಕು ಹಂಗೆ ಇದೆ, ಇನ್ನ ಒಗ್ಗಟ್ಟು ಮಾಡಿಲ್ಲ ಅಂತ. ನೀವು ಕಾಂಗ್ರೆಸ್ನ MP ಅಭ್ಯರ್ಥಿಯಾಗಿ ಆ ಬಿರುಕನ್ನ ಒಗ್ಗಟ್ಟು ಮಾಡೋ ನಿಟ್ಟಿನಲ್ಲಿ ಇದ್ದೀರಾ ಅಂತ ಕೇಳ್ಪಟ್ಟಿದ್ವಿ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಮುನಿಯಪ್ಪನವರು ಈಗಾಗಲೇ 3 ಬಾರಿ ಚುನಾವಣೆ ಪ್ರಚಾರಕ್ಕೆ ಬಂದವರೆ. ನಿನ್ನೆ ಕೂಡ ಇಡೀ ದಿನ CM ಅವರು ಬಂದಾಗ ಇಡೀ ದಿನ ನಮ್ಮ ಜೊತೆ CM ಅವ್ರ ಜೊತೆ ಇದ್ರು. ಹಂಗಾಗಿ KH ಮುನಿಯಪ್ಪನವರು ನಮ್ಮ ಜೊತೆಗೆ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ.
ಸರ್, ಎಷ್ಟು ಮತಗಳ ಅಂತರದಲ್ಲಿ ಗೆಲುವು ಸಾಧಿಸ್ಬೋದು ಸರ್? ಏನ್ ಅನಿಸ್ತಿದೆ ನಿಮ್ಗೆ?
ನೋಡ್ಬೇಕು, ನನಗೆ ಇರುವಂಥ ವಿಶ್ವಾಸ ಅಂದ್ರೆ 2 ಲಕ್ಷ ಮತಗಳ ಮೇಲೇನೆ ನನಗೆ ಆಗುತ್ತೆ.
ಮುನ್ಸ್ವಾಮಿ ಅವರು ಆಗಾಗ ಟೀಕೆಗಳು ಮಾಡ್ತಾನೆ ಇರ್ತಾರೆ, ನಿಮ್ ಬಗ್ಗೆನೂ ಟೀಕೆಗಳು ಹಲವು ಬಾರಿ ಮಾಡಿದ್ರು. ಇದ್ರ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಮುನ್ಸ್ವಾಮಿ ಅವರು ಸ್ವಭಾವನೆ ಹಾಗೆ, ಏನು ಮಾಡ್ತೀರಾ ಅದನ್ನ ಹೇಳ್ತಾ ಅಭಿವೃದ್ಧಿ ಬಗ್ಗೆ ಮಾತಾಡಬೇಕು ಅವರು. ಅವ್ರು ಏನಾದರೂ ಕೋಲಾರ್ಗೆ ಅಭಿವೃದ್ಧಿ ಮಾಡಿದರೆ ಅದ್ರ ಬಗ್ಗೆ ಮಾತಾಡೋದು, ಅಭಿವೃದ್ಧಿ ಮಾಡಿಲ್ವಲ್ಲ, ಹಾಗಾಗಿ ನನ್ನ ಮೇಲೆ ಟೀಕೆ ಮಾಡ್ತಾರೆ.
ಸರ್, ಕಾಂಗ್ರೆಸ್ ಪಕ್ಷ ಈ ಎಲ್ಲಾ ಯೋಜನೆಗಳು ಏನೇನ್ ಕೊಟ್ಟಿದೆಯೋ ಆ ಎಲ್ಲಾ ಯೋಜನೆಗಳು ಅವ್ರ ಪಕ್ಷ ಈ ಎಲೆಕ್ಷನ್ ಆಗಿದ ತಕ್ಷಣ ತೆಗ್ದಾಕ್ಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ಅದಕ್ಕೇನ್ ಹೇಳ್ತೀರಾ?
ಜನಗಳಿಗೆ BJP ಸರ್ಕಾರ ಅಥವಾ ಈ ಹಿಂದೆ JDS ಏನಿತ್ತು ಏನು ಇದುವರೆಗೂ ಒಂದು ಚೂರು ಒಳ್ಳೇದು ಮಾಡಿಲ್ಲ. ಜನಗಳಿಗೆ ಏನಾದರೂ ಮಾಡಿದ್ದಾರೆ ಅಂದರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಹಾಗೂ DK Shivakumar ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಇದರಿಂದ ಜನಗಳು ಎಲ್ಲಿ ಪರ್ಮನೆಂಟಾಗಿ ಕಾಂಗ್ರೆಸ್ ಕೈ ಹಿಡಿತಾರೋ ಈ ಕಳೆದ 70 ವರ್ಷಗಳ ಥರ ಅಂತ ಭಯ ಬಿದ್ದು ಜನಗಳಲ್ಲಿ ಈ ತಪ್ಪು ಭಾವನೆ ಮೂಡಿಸ್ತಾ ಇದ್ದಾರೆ. ಏನು ಈ ಎಲೆಕ್ಷನ್ ಆಗೋದು ತನಕ ಕೊಡ್ತಾರೆ, ಆಮೇಲೆ ತೆಗೆದಾಕ್ತಾರೆ ಅಂತ. ಇತಿಹಾಸ ನೀವು ತಿರುಗಿ ನೋಡಿದ್ರೆ ಬಡವರಿಗೋಸ್ಕರ ಕಾಂಗ್ರೆಸ್ ಏನೇನು ಕಲ್ಯಾಣ ಕಾರ್ಯಕ್ರಮಗಳು ಮಾಡ್ಕೊಂಡಿದೆ, ಇವತ್ತಿಗೂ ಅದೇ ನಡೀತಾ ಇದೆ, ಒಂದು ತೆಗೆದಿಲ್ಲ. ಅದನ್ನು ತೆಗೆದಿರೋದು BJPಯವ್ರು ಕೆಲವರು ತೆಗೆದಾರ ಹೊರತು ಕಾಂಗ್ರೆಸ್ ಅವರು ಒಂದು ಸತಿ ಕೊಟ್ಟಂಥ ಕಾರ್ಯಕ್ರಮ ಮತ್ತೆ ತೆಗೆಯೋದಿಲ್ಲ. ಜನಗಳಿಗೆ ಅನುಕೂಲ ಅಂತ ಕಾರ್ಯಕ್ರಮಗಳನ್ನ ಮಾತ್ರ ಯಾವುದೇ ಕಾರಣಕ್ಕೂ ತೆಗೆಯಲ್ಲ.
ಈ ಯೋಜನೆಗಳು ಬಿಟ್ಟು ಬೇರೆ ಏನು ಅಭಿವೃದ್ಧಿ ಮಾಡಿಲ್ಲ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ.
2014ರ ಮುಂಚೆ ಈ ದೇಶ ಅಭಿವೃದ್ಧಿ ಆಗಿರ್ಲಿಲ್ವಾ? ನಿಮ್ಗೆ ಮೆಟ್ರೋಗಳು, ಟ್ರೈನ್ಗಳು, ರೋಡ್ಗಳು, ಬ್ರಿಡ್ಜ್ಗಳು, ಡ್ಯಾಮ್ಗಳು ಇಷ್ಟೆಲ್ಲ ಮಾಡಿರೋದು ಕಾಂಗ್ರೆಸ್ಸೇ ಅಲ್ವಾ? ಇವ್ರೇನು ಮಾಡಿದಾರೆ 10 ವರ್ಷದಲ್ಲಿ? ಇವ್ರನ್ನ ಇವ್ರ ರಿಪೋರ್ಟ್ ಕಾರ್ಡು ತೆಗೆದು ತೋರಿಸಿ.
ಏನು ಅದಾನಿ, ಅಂಬಾನಿ ಮತ್ತು ಇನ್ನು ಇತರರಿಗೆ ಇಡೀ ದೇಶದ ಸಂಪತ್ತನ್ನೆಲ್ಲ ಕೊಳ್ಳೆ ಹೊಡೆದು ಧಾರೆ ಹೊಡೆಯೋದು ಬಿಟ್ಟು ಬಡವ್ರಿಗೆ ಏನಾದರೂ ಮಾಡಿದಾರ? ಒಂದೇ ಒಂದು ಕಾರ್ಯಕ್ರಮ, ಯಾರಿಗಾರು ಕೆಲಸ ಕೊಟ್ಟಿದ್ದಾರ, ಯಾರಿಗಾದ್ರೂ ಲೋನ್ ಕೊಟ್ಟಿದ್ದಾರ? ಇದ್ರ ಬಗ್ಗೆ ಅವ್ರು ಏನಾದರೂ ತೋರಿಸ್ಬಿಡ್ಲಿರ್ತೀವಿ. ನಿಮ್ಮ ಕಣ್ಣು ಮುಂದೆ ಇವತ್ತೆಲ್ಲ ಇದಿರೋದು ಕಾಂಗ್ರೆಸ್ ಮಾಡಿರೋಂಥ ಅಭಿವೃದ್ಧಿ. 1947 ಬ್ರಿಟಿಷ್ ಬಿಟ್ಟೋದಾಗ ಹೇಗಿತ್ತು, 2014ರಲ್ಲಿ ಮನಮೋಹನ್ ಸಿಂಗ್ ಅವರ ಆಡಳಿತ ಕೊನೆಗೊಂಡಾಗ ಯಾವ ರೀತಿ ಡೆವಲಪ್ಮೆಂಟ್ ಆಗಿತ್ತು, ಈ 70 ವರ್ಷಗಳಲ್ಲಿ ಅಭಿವೃದ್ಧಿ ಏನಾಗಿದೆ ನಿಮ್ಮ ಕಣ್ಣು ಮುಂದೆ ಇದೆ, ನಾನೇನು ಹೇಳಬೇಕಾಗಿಲ್ಲ.
ಸರ್, ಜಾತ್ಯತೀತವಾಗಿ ನಾವು ಯೋಚನೆ ಮಾಡ್ತೀವಿ. ಕಾಂಗ್ರೆಸ್ ಸರ್ಕಾರ ಯಾವುದೇ ಜಾತಿಯನ್ನ ಒಡೆದು ಆಳಲ್ಲ ಅಂತ ಹೇಳ್ತಾರೆ. ಆದ್ರೆ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಬಲಗೈ ಸಮುದಾಯ, ಎಡಗೈ ಸಮುದಾಯ ಅಂತ ತುಂಬಾ ಜನ ಗೊತ್ತೇ ಇರ್ಲಿಲ್ಲ. ಅದನ್ನ ಬೆಳಕಿಗೆ ತಂದು ಬಲಗೈ ಸಮುದಾಯ, ಎಡಗೈ ಸಮುದಾಯ ಇವ್ರಿಗೆ ಟಿಕೆಟ್ ಕೊಡ್ಬೇಕು ಅಂತ ಶಾಸಕರುಗಳೇ ರಾಜೀನಾಮೆಗೆ ಪ್ರಯತ್ನ ಮಾಡಿದ್ರು. ಇದು ಕರೆಕ್ಟಾ ಸರ್?
ಇದು ಇಲ್ಲಿ ಬಡಗೈ ಬಲಗೈ ಎಡಗೈ ಅಂತ ಅಲ್ಲ. ಇದು ನೋಡಿ, ಪ್ರತಿಯೊಂದು ಜಾತಿಗಳಲ್ಲಿ ಕೆಲವು ಪರ್ಸೆಂಟೇಜ್ ಆಫ್ ಪಾಪ್ಯುಲೇಷನ್ ಇರ್ತದೆ. ಎಲ್ಲರಿಗೂ ಸಮಾನ ಅವಕಾಶಗಳು ಸಿಗಬೇಕಂತ ಹೇಳಿ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಪರಿತಪಿಸ್ತಾ ಇರ್ತದೆ. ಮೊದಲಿನಿಂದ ಬಂದಿರೋದು ಅವರವರ ಜನಸಂಖ್ಯೆಗೆ ಅನುಗುಣವಾಗಿ ಕೊಡಬೇಕನ್ನೋದು. ಇಲ್ಲಿ ಹೌದು, ಒಂದು ಕೂಗು ಬಲಗೈ ಸಮುದಾಯ ಜಾಸ್ತಿ ಇದ್ದಾರೆ, ಅವ್ರಿಗೆ ಕೊಡಬೇಕು ಅಂತ ಹೇಳಿ ಕೂಗು ಎದ್ದಿದ್ದು ನಿಜಾನೇ, ಅದೇನು ಸುಳ್ಳಲ್ಲ, ಅವ್ರು ಕೇಳೋದ್ರಲ್ಲೂ ನ್ಯಾಯ ಇದೆ. ಆದರೆ ಗುಲ್ಬರ್ಗ ಅಂತ ಕೂಡ ಎಡಗೈ ಸಮಾಜ ಜಾಸ್ತಿ ಇದೆ, ಅಲ್ಲಿ ಎಡಗೈನವ್ರೇನು ಕೇಳಿಲ್ವಲ್ಲ. ಆಮೇಲೆ ಇದು ಬ್ಯಾಲೆನ್ಸ್ ಮಾಡೋದಕ್ಕೆ ಈಗ ಆಲ್ರೆಡಿ 3 ಕ್ಷೇತ್ರ, ನಮ್ಮಲ್ಲಿ ಇರೋದು 5 ಕ್ಷೇತ್ರಗಳು ರಿಸರ್ವ್ ಇರೋದು, ಅದರಲ್ಲಿ 3 ಕ್ಷೇತ್ರಗಳು ಈಗಾಗಲೇ ಬಲಗೈನವ್ರು ಕೊಟ್ಬಿಟ್ಟಿದ್ದಾರೆ. ನಿಮಗೆ ನಾರ್ತ್ ಕರ್ನಾಟಕ ಅಂತೂ ಕಂಪ್ಲೀಟು ಎಡಗೈನವ್ರು. ಆದರೆ ಯಾವತ್ತೂ ಎಡಗೈನವ್ರು ಆ ಥರ ಕೇಳೋಕ್ಕೂ ಹೋಗಿಲ್ಲ. ಖರ್ಗೆ ಸಾಹೇಬರು ಅಂದರೆ ಅಷ್ಟು ಅಭಿಮಾನ ಅವ್ರಿಗೆ, ಅವ್ರ ಕುಟುಂಬಕ್ಕೂ ಅಷ್ಟೇ. ಅವ್ರ ಖರ್ಗೆ ಸಾಹೇಬರು ಅಂದರೆ ಭಾಳ ಟಾಲ್ ಲೀಡರ್ ನಮ್ಮ ಸಮುದಾಯಗಳಲ್ಲಿ, ಯಾವತ್ತೂ ಪ್ರಶ್ನೆ ಮಾಡಿಲ್ಲ. ನಮಗೊಬ್ಬ ಸಮರ್ಥ ನಾಯಕ ಬೇಕು ಅಂತ ಹೇಳ್ತಾರೆ. ಇಲ್ಲಿ ಕಾರಣಾಂತರಗಳಿಂದ ಅದು ಎಡಗೈ ಬಲಗೈ ಸೃಷ್ಟಿ ಆಯಿತು. ಇವಾಗ ಅದು ಯಾವುದೂ ಇಲ್ಲ. ಅವ್ರಿಗೆ ಬಲಗೈನವ್ರಿಗೆ 3 ಟಿಕೆಟ್ ಕೊಟ್ಟಿದ್ದಾರೆ, ಎಡಗೈನವ್ರಿಗೆ 2 ಟಿಕೆಟ್. ಅದರಲ್ಲಿ ಯಾರ್ದು ತಂಟೆ ತಕರಾರಂತೂ ಇಲ್ಲ.
ಒಂದ್ ವೇಳೆ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಬಂದು ರಾಜ್ಯ ಸರ್ಕಾರ ಇನ್ನೂ ಸ್ವಲ್ಪ ಬಲಿಷ್ಠ ಆದ್ರೆ ನೀವು ಜಾತಿ ಆಧಾರದ ಮೇಲೆ ಜನಗಣತಿ ಮಾಡ್ತೀರಾ ಅಂತ ಘೋಷಣೆ ಮಾಡಿದ್ದೀರಾ.
ಈಗ ಜಾತಿಯ ಆಧಾರದ ಮೇಲೆ ಜನಗಣತಿ ಒಂದು, ಎಕನಾಮಿಕ್ ಸ್ಟೇಟಸ್ ಒಂದು. ನಾನು ಈಗಾಗಲೇ ಹೇಳ್ದಂಗೆ ಯಾವ ಜಾತಿಯಲ್ಲಿ ಎಷ್ಟು ಜನ ಬಡವರಿದ್ದಾರೆ, ಅವ್ರಿಗೆ ಸರ್ಕಾರದಿಂದ ಸೌಲಭ್ಯ ಹೇಗೆ ತಲುಪಿಸ್ಬೇಕು ಅನ್ನೋದಕ್ಕೆ ಜಾತಿ ಗಣತಿ ಬಹಳ ಅಗತ್ಯ.
ಅದು ಬಡತನ ರೇಖೆಗಿಂತ ಕಡಿಮೆ ಇದೆ, ಯಾವುದೇ ಕ್ಯಾಸ್ಟ್ ಅವ್ರು ಇದ್ರೂನು ಆಗುತ್ತೆ.
ಎಲ್ಲರೂ ಹೌದು, ಎಲ್ಲರೂ ಬರ್ತಾರೆ.
ಆದ್ರೆ ಅದಕ್ಕೆ ಜನಗಣತಿ ಮಾಡಿ ಒಂದು ಅವಶ್ಯಕತೆ ಇಲ್ವಲ್ಲ ಸರ್?
ಹೌದೌದು, ಎಲ್ಲರೂ ಬರ್ತಾರೆ. ಇಲ್ಲ ಇಲ್ಲ ಬರ್ತಾರೆ, ಎಲ್ಲರೂ ಬರ್ತಾರೆ. ಎಲ್ಲ ಬ್ರಾಹ್ಮಣರಲ್ಲೂ ಕೂಡ ಬಡವರಿದ್ದಾರೆ, ಸವಲತ್ತುಗಳು ಸಿಗ್ತಾ ಇಲ್ಲ.
ವೈಶ್ಯರಲ್ಲೂ ಎಲ್ಲರಿಗೂ ಸಮಾನವಾಗಿ ತಲುಪಿಸ್ಬೇಕು. ಎಲ್ಲರೂ ಈ ಸಮಾಜದಲ್ಲಿ ಒಂದು ಸಮಪಾಲು ಸಿಗಬೇಕಂತ ಹೇಳಿ ಅವರ ಜನಸಂಖ್ಯೆ ಆಧಾರದ ಮೇಲೆ ಯಾವ ಜಾತಿ ಎಷ್ಟು ಇದ್ದಾರೆ ಅಂತ ಜರೂರು ಆಗಬೇಕು. ಎಲ್ಲರೂ ಸೇರಿ ಕಟ್ಟಿರುವಂಥ ದೇಶ ಅಲ್ವಾ. ಕೆಲವ್ರಿಗೂ ಈಗ ಇದನ್ನು ಬಹಳ ರಿಸರ್ಚ್ ಮಾಡಿ ಮಾಡಿರುವಂಥದ್ದು ಒಂದು. ಕೆಲವು ಸಮುದಾಯಗಳು ನಮಗೆ ಪ್ರಾತಿನಿಧ್ಯ ಸಿಕ್ಕಿಲ್ಲ, ರಾಜಕೀಯವಾಗಿ ಪ್ರಾತಿನಿಧ್ಯ ಸಿಕ್ಕಿಲ್ಲ, ಆಮೇಲೆ ಉದ್ಯೋಗಗಳಲ್ಲಿ ಪ್ರಾತಿನಿಧ್ಯ ಸಿಕ್ಕಿಲ್ಲ ಅಂತ ಕೂಗು ಬಹಳ ವರ್ಷಗಳಿಂದ ಇದೆ. ಕರ್ನಾಟಕದಲ್ಲಿ ಕೂಡ ಜಾತಿ ಗಣತಿ ಮಾಡಿದ್ದೇ ಅದ್ರ ಉದ್ದೇಶಕ್ಕೋಸ್ಕರ. ರಾಷ್ಟ್ರದಲ್ಲಿ ಮಾಡೋದು ತಪ್ಪೇನಿಲ್ಲ. ಯಾರು ಹುಡುಕಿ ಎಲ್ಲ ಸಮುದಾಯಗಳು ಯಾರು ಬಡವರಿದ್ದಾರೆ, ಅವ್ರಿಗೆ ಏನು ಕೊಡಬೇಕು ಅಂತ ಹೇಳಿ ಆಲೋಚನೆ ಮಾಡೋಕ್ಕೆ ನಮಗೆ ಜಾತಿ ಗಣತಿ ಬಹಳ ಮುಖ್ಯ ಆಗತ್ತೆ. ಅವ್ರಿಗೆ ಸವಲತ್ತುಗಳು ಕೊಡೋದು ಇದ್ರೇನು ತಪ್ಪೇನಿಲ್ಲ. ಇದು ಒಳ್ಳೆ ಉದ್ದೇಶ ಇಟ್ಕೊಂಡೇ ಮಾಡಿರೋದು.
ಸರ್, ಕಾಂಗ್ರೆಸ್ ಸರ್ಕಾರ ಯಾಕೆ ಈ ಫ್ರೀಯಾಗಿ ಯೋಜನೆಗಳು ಕೊಡ್ತಾ ಇದೆ? ಅದು ಬಿಟ್ಟು ಖಾಸಗಿ ಸಂಸ್ಥೆಗಳನ್ನ ಅವರು ತಗೊಂಡು ಆ ಬಡ ಮಕ್ಕಳಿಗೆ ಎಜುಕೇಶನ್ ಕೊಟ್ಟಿದ್ರೆ ಇದು ಒಳ್ಳೆ ಥಾಟ್ ಆಗಿರ್ತೈತಲ್ವಾ ಸರ್?
ಏನು
ಎಷ್ಟೋ ಜನ ಮಕ್ಕಳಿಗೆ ಶಿಕ್ಷಣ ಸಿಗ್ತಾ ಇಲ್ಲ, ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ. ಅಂಥವ್ರನ್ನ ಈ ಪ್ರೈವೇಟ್ ಸ್ಕೂಲುಗಳನ್ನ ತಗೊಂಡು ಅವ್ರಿಗೆ ಫ್ರೀಯಾಗಿ ಶಿಕ್ಷಣ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ ತುಂಬಾ ಜನ ಅಂದ್ರೆ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಶಿಕ್ಷಣ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು, ಆರೋಗ್ಯ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ.
ನಾವು UPA ಸರ್ಕಾರ ಇದ್ದಾಗ RTE ಅಂತ ತಂದ್ವಿ, ರೈಟ್ ಟು ಎಜುಕೇಷನ್. ಪ್ರೈವೇಟ್ ಸ್ಕೂಲ್ಗಳಲ್ಲಿ 15% BPL ಮಕ್ಕಳಿಗೆ, ಬಡ ಮಕ್ಕಳಿಗೆ ಖಂಡಿತವಾಗಿ ಅವರು ಸೀಟ್ ಕೊಡಬೇಕು ಅಂತ ನಾವು ಮಾಡಿದ್ವಿ. ಇದು ಬಡವರು ಗೌರ್ಮೆಂಟ್ ಶಾಲೆಗಳನ್ನು ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಪ್ರೈವೇಟ್ ಸ್ಕೂಲ್ಸಲ್ಲಿ ಕೂಡ ಬಡ ಮಕ್ಕಳು ಶ್ರೀಮಂತರ ಮಕ್ಕಳ ಜೊತೆ ಕೂತು ಓದಬೇಕು, ಜೊತೆ ಒಂದೇ ಬೆಂಚಲ್ಲಿ ಕೂತು ಓದಬೇಕಂತ ಉತ್ತಮ ಒಂದು ಆಲೋಚನೆಯಿಂದ ನಾವು RTE ತಂದ್ವಿ. BJPಯವರು ಅದನ್ನು ನಿಲ್ಲಿಸಿದ್ರು.
ಕ್ಯಾನ್ಸಲ್ ಮಾಡಿದ್ರು.
ಮತ್ತು ನಾವೆಲ್ಲ ಮಾಡ್ತಾ ಇದೀವಿ ತಾನೆ. ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಎಲ್ಲರೂ ಒಂದು ಮೈನ್ ಸ್ಟ್ರೀಮಲ್ಲಿ ಇರಬೇಕು ಅಂತ ಪ್ರತಿಯೊಂದು. ಆಮೇಲೆ 1ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗೂ ಹೆಣ್ಣುಮಕ್ಕಳಿಗೆ ಫ್ರೀ ಎಜುಕೇಷನ್ ಕೊಡಬೇಕಂತ ಘೋಷಣೆ ಮಾಡಿದ್ದೀವಿ. ಇದೆಲ್ಲ ನಾವು ಮಾಡ್ತಾ ಇರೋದು. ಇದರಲ್ಲಿ ಯಾವುದು ಜಾತಿ, ಧರ್ಮ, ಭೇದ ಭಾವ ಇಲ್ಲ. ಬಡವರು ಬಡವರಿಗೆ ಸಿಗಬೇಕಾದ ಸವಲತ್ತುಗಳೇನು ಬೇಕು ಅದನ್ನು ಕೊಡಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಈಗ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಬಂದ್ರೆ ಪ್ರತಿ ಮಹಿಳೆಗೂ 1 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರಿ ಸರ್. ಕರ್ನಾಟಕದಲ್ಲಿ ಏನಿಲ್ಲ ಅಂದ್ರೂ ಒಂದು ಮೋರ್ ದೆನ್ 8 ಕ್ರೋರ್ಸ್ ಅಷ್ಟು ಜನ ಇದ್ದಾರೆ. ಅದ್ರಲ್ಲಿ ಲೆಕ್ಕ ಹಾಕೊಂಡ್ರೆ ಒಂದು 3 ಕೋಟಿ ಜನ ಹೆಂಗಸ್ರೇ ಬರ್ತಾರೆ. ಅವ್ರಿಗೆ ನೀವು ಪ್ರತಿ ವರ್ಷಕ್ಕೆ 1 ಲಕ್ಷ ಕೊಟ್ರೆ ಎಲ್ಲಿ ಸರ್ ಅಭಿವೃದ್ಧಿ ಮಾಡೋದಕ್ಕೆ ಅಮೌಂಟ್ ಬಜೆಟ್ ಎಲ್ಲ ಎಲ್ಲಿರುತ್ತೆ ಅಂತ?
ಬರೀ ಹೆಂಗಸರಿಗಂತಲ್ಲ, BPL ಕಾರ್ಡ್ದಾರರಿಗೆ ಮಾತ್ರ ಕೊಡ್ತಾ ಇರೋದು. ಯಾಕೆ ಕೊಡೋಂಥ ಪರಿಸ್ಥಿತಿ ಬಂತು ಅಂದರೆ, ನೀವು 400 ರೂಪಾಯಿ 350 ರೂಪಾಯಿ ಇದ್ದದ್ದು 1000 ರೂಪಾಯಿ ಮಾಡಿದ್ದೀರಾ, ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡಿದ್ದೀರಾ, ಕರೆಂಟು ಬಿಲ್ಲು ಕಟ್ಟಕ್ಕಾಗದೆ ಸುಮಾರು ಜನ ನಿಮ್ಗೆ ಗೊತ್ತು ಎಲ್ಲ ಕರೆಂಟ್ ಕಿತ್ಕೊಂಡು ಹೋಗ್ತಾ ಇರ್ತಾರೆ. ನಾವು ಅದನ್ನೆಲ್ಲ ನೋಡಿದ್ದೀವಿ. ಸ್ವಲ್ಪ ಯಾಕೆ ಬೆಲೆ ಎಲ್ಲ ಜಾಸ್ತಿ ಮಾಡಿ 10 ವರ್ಷದಲ್ಲಿ ಪ್ರತಿಯೊಂದಕ್ಕೂ ಟ್ಯಾಕ್ಸ್ ಹಾಕಿ ಜನಗಳನ್ನ ಈ ಥರ ಸುಲಿಗೆ ಮಾಡ್ತಾ ಇದ್ರೆ ಸ್ವಲ್ಪ ಆದರೂ ಒಂದು ರಿಲೀಫ್ ಇರಲಿ ಅಂತ ಹೇಳಿ ಜನಗಳಿಗೆ ಈ ಕಾರ್ಯಕ್ರಮ ಭಾಳಷ್ಟು ಜನ ಪ್ರಯೋಜನ ಪಡ್ಕೊಂಡಿದ್ದಾರೆ. ಸೋಂಬೇರಿಗಳು ಹೆಂಗಾಗ್ತಾರೆ?
ನೀವು ಒಂದು 10 ರೂಪಾಯಿ ಎಕ್ಸ್ಟ್ರಾ ಬಂದ್ಬಿಟ್ರೆ ಜೋಬಿಗೆ ಸೋಂಬೇರಿಗಳಾಗಲ್ವಲ್ಲ. ನೀವು ಕೆಲಸ ಮಾಡೋದು 2000 ರೂಪಾಯಿ ಜೀವನ ನಡೆಯೋಕ್ಕಾಗುತ್ತಾ? ಒಂದು ಕುಟುಂಬದ ನಿರ್ವಹಣೆ ಆಗುತ್ತಾ? ಇಲ್ಲ. ಏನಂದರೆ ಸ್ವಲ್ಪ ಕಾಸು ಎತ್ತಿಟ್ಕೊಂಡು ಮುಂದೆ ಮಕ್ಕಳ ಭವಿಷ್ಯಕ್ಕೂ ಮದುವೆಗಳಿಗೂ ಏನಾದ್ರೂ ಎತ್ತಿಟ್ಕೊಳ್ತಾರೆ. ಅದು ಸದುದ್ದೇಶದಿಂದ ನಾವು ಗ್ಯಾರಂಟಿ ಸ್ಕೀಮ್ಗಳು ಕೊಡ್ತಾ ಇದ್ವಿ. ಆಮೇಲೆ ನೀವು ಒಂದು ಮಾತು ಕೇಳಿದ್ರಿ, ಏನು ಎಲ್ಲ ಬೇರೆ ಡೆವಲಪ್ಮೆಂಟ್ ವರ್ಕ್ಸ್ಗೆ ಹಣ ಸಾಲದೆ ಬರುತ್ತದೆ ಅಂತ. ಸಿದ್ದರಾಮಯ್ಯನವರು ಈಗ ಘೋಷಣೆ ಮಾಡಿರೋದು ಬಡ್ಜೆಟ್ ಆದಮೇಲೆ ಎಲ್ಲ ಡೆವಲಪ್ಮೆಂಟ್ಸ್ಗೂ ಸರಿಯಾಗಿ ದುಡ್ಡು ತಲುಪಿದೆ, ಯಾವ ಕೆಲಸನೂ ನಿಂತಿಲ್ಲ. ಆಮೇಲೆ ಇನ್ನೊಂದು ಏನಾಗ್ತದೆ ಅಂದರೆ, ನಾವು ಇನ್ನೂ ಚೆನ್ನಾಗಿ ಡೆವಲಪ್ಮೆಂಟ್ಸ್ ಮಾಡಬೇಕಂದ್ರೆ ಕೇಂದ್ರದಿಂದ ಫಂಡ್ಸ್ ನಮಗೆ ನ್ಯಾಯಯುತವಾಗಿ ಬರೋದು ಬರ್ತಾ ಇಲ್ಲ. ಕರ್ನಾಟಕದಲ್ಲಿ ನಾವು ಏನು ನಮ್ಮ ತೆರಿಗೆ ಪಾಲೇನಿದೆ, ನಾವು ಒಂದು 100 ರೂಪಾಯಿ ಕೊಟ್ಟರೆ ನಮ್ಗೆ ಮಿನಿಮಮ್ 50 ರೂಪಾಯಿ ಬರಬೇಕು, 13 ರೂಪಾಯಿ ಬರ್ತದೆ. ಅದರಲ್ಲೂ ಕೂಡ ನಾವು ಡೆವಲಪ್ಮೆಂಟ್ ಏನು ಬೇಕೋ ಮಾಡ್ಕೊಂಡು ಹೋಗಿದ್ವಿ. ಆ 50 ರೂಪಾಯಿನೂ ಬಂದರೆ ಎಷ್ಟು ಚೆನ್ನಾಗಿ ಡೆವಲಪ್ಮೆಂಟ್ ಮಾಡ್ಬೋದು. ಕೇಂದ್ರ ಸರ್ಕಾರ ಒಂಥರ ಮಲತಾಯಿ ಧೋರಣೆ ಯೂಸ್ ಮಾಡಿ ನಮಗೆ ಏನೂ ಸಿಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತದೆ. ಅದಕ್ಕೆ ಜನ ಕೂಡ ನಿಮಗೆ ದಕ್ಷಿಣ ಭಾರತದಲ್ಲಿ ಯಾಕೆ ಬೆಂಬಲಿಸಲ್ಲ BJPನ ಅಂದರೆ, ಇವರು ಮಾಡ್ತಾ ಇರುವಂಥ ಈ ದಕ್ಷಿಣ ಭಾರತದಲ್ಲಿ ಬಹಳ ಅನ್ಯಾಯ ಮಾಡ್ತಾರೆ, ಅದರಿಂದನೂ ಜನ ಓಟ್ ಹಾಕಲ್ಲ ಅವ್ರಿಗೆ.
ಕೊನೆಯದಾಗಿ ನಮ್ಮ Kolarnews ಇಂದ ಸಾರ್ವಜನಿಕರಿಗೆ, ಮತದಾರರಿಗೆ, ಕಾರ್ಯಕರ್ತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ದಯವಿಟ್ಟು ಕಾಂಗ್ರೆಸ್ನ ಬೆಂಬಲಿಸಿ. ಯಾವತ್ತೂ ಜನಪರ ಯೋಜನೆಗಳನ್ನು ತಗೊಂಬಂದು ಜನರಿಗೋಸ್ಕರ ಕೆಲಸ ಮಾಡುವಂಥ ಪಕ್ಷ ಕಾಂಗ್ರೆಸ್ ಪಕ್ಷ. 70 ವರ್ಷದ ಇತಿಹಾಸವನ್ನು ನೀವು ನೋಡೋದಂದರೆ ಅವ್ರು ಯಾವತ್ತೂ ಇಷ್ಟುವರೆಗೂ ಭಾರತ ಇಡೀ ವಿಶ್ವದಲ್ಲೇ 4ನೇ ಬಲಿಷ್ಠ ರಾಷ್ಟ್ರ ಆಗೋದಕ್ಕೆ ಕಾಂಗ್ರೆಸ್ ಕಾರಣ. ಈ 10 ವರ್ಷದಲ್ಲಿ ಏನೂ ಡೆವಲಪ್ಮೆಂಟ್ ಆಗಿಲ್ಲ. ಆದ್ದರಿಂದ ಕಾಂಗ್ರೆಸ್ನ ಬೆಂಬಲಿಸಿ ಈ ದೇಶವನ್ನು ಕಟ್ಟುವಂಥ ಕೆಲಸಕ್ಕೆ ನೀವು ಕೈ ಹಾಕಬೇಕು. ಸಂವಿಧಾನ ಉಳಿಬೇಕು. ಸಂವಿಧಾನ ಹೋದರೆ ನಮಗೆ ಮತ್ತೆ ಸಿಗಲ್ಲ. ಅದಕ್ಕೆ ನೀವೆಲ್ಲ ಕಾಂಗ್ರೆಸ್ಗೆ ಬೆಂಬಲಿಸಿ, ನನಗೆ ಓಟ್ ಹಾಕಿ ಗೆಲ್ಲಿಸಿ, ನಿಮ್ಮ ವಾಯ್ಸ್ ಆಗಿ ನಾನು ಕೆಲಸ ಮಾಡ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಜನಪರ ಪಕ್ಷ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷಕ್ಕೆ ನೀವು ಓಟ್ ಹಾಕಿ ಗೆಲ್ಸಿದ್ರೆ ಇದೇ ರೀತಿ ಇನ್ನು ಎಷ್ಟು ವರ್ಷ ಬೇಕಾದ್ರೂ ಜನರ ಸೇವೆ ಮಾಡೋದಕ್ಕೆ ನಾವು ರೆಡಿ ಅಂತ ಹೇಳ್ತಾ ಇದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ TheKolarNews.